ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತು ಕೊಬ್ಬರಿ ಬರ್ಫಿ ಮಾಡ್ತೀನಿ ನೋಡಿರಿ, ಹಸಿ ಕೊಬ್ಬರಿದು ನೋಡ್ಕೊಳ್ಳಿ. ಇದರಲ್ಲಿ ಎರಡು ಬಟ್ಲು ತುಂಬ ಹಸಿ ಕೊಬ್ಬರಿ, ಇದೊಂದು ಬಟ್ಲು ಇದೊಂದು ಬಟ್ಲು ಎರಡು ಬಟ್ಲು ತೊಗೊಂಡಿನಿ. ಇದು ಮುಕ್ಕಾಲು ಕಪ್ ಸಕ್ಕರೆ ತೊಗೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಹಾಲು ತೊಗೊಂಡಿದ್ದೀನಿ. ಈಗ ಸಕ್ ಹಾಲು ಹಾಕ್ಬಿಟ್ಟು ಸಕ್ಕರೆ ಕರಗಿಸ್ತೀನಿ. ಹಾಲು ಹಾಕ್ಲಿಲ್ಲದ್ರೂ ನಡೆಯುತ್ತೆ, ಸ್ವಲ್ಪ ನೀರು ಹಾಕಿದ್ರು ಬರುತ್ತೆ. ಏನೋ ಕಲರ್ ವೈಟ್ ಬರಲಿ ಅಂತೇಳಿ ನಾನು ಸ್ವಲ್ಪ ಹಾಲು ಹಾಕೀನಿ ಈ ಸಕ್ಕರೆ ಕರಗಲಿಕ್ಕೆ. ಇದು ಸ್ವಲ್ಪ ಸಕ್ಕರೆ ಕರಗಿದ ಮೇಲೆ ಒಂಚೂರು ಪಾಕ ಬಂದಮೇಲೆ ಕೊಬ್ಬರಿ ಹಾಕ್ತೀನಿ. ನೋಡಿ, ಅಂಟು ಬಂದಿದೆ. ಇದು ಸ್ವಲ್ಪ ಅಂಟು ಬಂದಮೇಲೆ ಕೊಬ್ಬರಿ ಹಾಕಬೇಕು. ಎರಡು ಬಟ್ಲು ಕೊಬ್ಬರಿ ಹಾಕ್ತಾ ಇದ್ದೀನಿ. ನೋಡಿ, ಇದಾಗಿದೆ. ಇವಾಗ ಒಂದು ಐ ಕೈ ಬಿಡ್ದಂಗೆ ಸ್ವಲ್ಪ ಕಲಿಸ್ಬೇಕು. ಅದೇ ಕೈಗೆ ಈ ಥರ ತುಪ್ಪ ಹಚ್ಕೊಂಡು ನೋಡಬೇಕು, ಅಂಟಲ್ಲ ಅಂದರೆ ಆಗಿದೆ ಅಂತ. ಈ ಸ್ಟವ್ ಆಫ್ ಮಾಡ್ತೀನಿ. ಏಲಕ್ಕಿ ಪುಡಿ ಹಾಕ್ತೀನಿ ನೋಡಿ. ಒಂದೆರಡು ಏಲಕ್ಕಿ ಕುಟ್ಕೊಂಡಿದ್ದೆ, ಏಲಕ್ಕಿ ಹಾಕಿದ್ದೀನಿ. ಇವಾಗ ಪ್ಲೇಟಿಗೆ ಸುರಿತೀನಿ. ಇದಾಗಿದೆ, ಸ್ಟವ್ ಆಫ್ ಆಗಿದೆ ನೋಡಿ. ಈ ಥರ ಸುರು ಬಿಟ್ಟು ಈ ಥರ ತಕ್ಷಣಕ್ಕೆ ಇದು ಮಾಡಬೇಕು. ತು ತಟ್ಟಿಗೆ ತುಪ್ಪ ಹಚ್ಚಿಟ್ಕೋಬೇಕು. ತಕ್ಷಣ ಹಿಂಗೆ ಮಾಡಬೇಕು. ಇದೆಲ್ಲ ಹಾಕ್ಬಿಟ್ಟು ಪ್ಲೇಟಿಗೆ. ಅದು ಸಕ್ಕರೆ ಸ್ವಲ್ಪ ಪಾಕ ಬಂದಮೇಲೆ ಕೊಬ್ಬರಿ ಹಾಕಿದರೆ ಭಾಳ ಹೊತ್ತು ಕೊಬ್ಬರಿ ಹಾಕಿದ್ಮೇಲೆ ಕೈ ಆಡಂಗಿರಲ್ಲ. ನೀವು ಈ ಥರ ಎಲ್ಲ ಮಾಡ್ಕೊಳ್ಳಿ. ತಟ್ಟಿಗೆ ತುಪ್ಪ ಹಚ್ಬಿಟ್ಟು ನೋಡಿ ನೋಡಿ ಈ ಥರ ಎಲ್ಲ ಹಿಂಗೆ ಕೈಯಾಗ ತಟ್ಕೋಬೇಕು. ಆಮೇಲೆ ಸ್ವಲ್ಪ ತಣ್ಣಗಾದ್ಮೇಲೆ ಪೀಸ್ ಬರಲ್ಲ, ಬಿಸಿದ್ದಂತಲೇ ಸ್ವಲ್ಪ ಹಿಂಗೆ ಪೀಸ್ ಮಾಡ್ಕೋಬೇಕು. ಹಿಂಗೆಲ್ಲ ಆರಿದ್ಮೇಲೆ ಪೀಸ್ ತಕ್ಕೊಳ್ಳಿ. ಕಟ್ ಮಾಡೋದು ಮಾತ್ರ ಹಿಂಗೆ ಮಾಡಿ ಇಟ್ಬಿಡಿ. ತಣ್ಣಗಾದ್ಮೇಲೆ ಎಬ್ಕೋಬೋದು ನೋಡಿ. ಹಾಂ, ಬಿಸಿದಂಗ್ಲೆ ಹಿಂಗೆ ಪೀಸ್ ಕೊರ್ದಿರ್ತೀವಲ್ಲ, ಆರಿದ್ಮೇಲೆ ಮತ್ತೊಂದೊಂದ್ಸಲ ಹಿಂಗೆಲ್ಲ ಕಟ್ ಮಾಡ್ಕೋಬೇಕು. ಹಿಂಗೆ ಎರಡು ಕಡೆಗೂ ಈ ಥರ ಈ ಥರ ಮೊದಲೇನು ಮಾಡಿರ್ತೀವ, ಆರಿದ್ಮೇಲೆ ಮತ್ತೆ ಆ ಥರ ಮಾಡಿಕೊಂಡ್ರೆ ಪೀಸ್ಗಳು ಈಸಿಯಾಗಿ ಬರುತ್ತೆ ನೋಡಿ. ಈ ಥರ ಈ ಥರ ಪೀಸ್ಗಳು ಈಸಿಯಾಗಿ ಬರುತ್ತೆ. ಆರಿದ್ಮೇಲೆ ಒಂದೊಂದು ಸಲ ಎಲ್ಲ ಮಾಡ್ಕೊಳೋದ್ರಿಂದ ನೋಡಿ ಈ ಥರ ಎಲ್ಲ ಬರುತ್ತೆ. ಹಿಂಗೆ ಬಿಟ್ಟರೆ ಸಾಕು, ಈ ಥರ ಬರುತ್ತೆ ನೋಡಿ. ನಾನು ತೋರಿಸ್ತಾ ಇದ್ದೀನಿ, ಈ ಥರ ಬಂದ್ಬಿಡುತ್ತೆ. ಅದೇ ಸ್ವಲ್ಪ ಕೈಗೆ ಹತ್ತೋವರೆಗೂ ಹತ್ತಬಾರ್ದು. ಇದು ಆಗಿದೆ ಅಂದರೆ ಹತ್ತಬಾರ್ದು, ಅವಾಗ ಆಗಿದೆ ಅಂತ ಇದು.
ನೋಡಿ, ನೀವು ಈ ಥರ ಮಾಡಿಕೊಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ, ಆಮೇಲೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಆಮೇಲೆ ನೋಡಿ, ಇದು ಸ್ವಲ್ಪ ಹದ ಚೆನ್ನಾಗಿ ನೋಡ್ಕೋಬೇಕ್ರಿ, ಇಲ್ಲಾಂದ್ರೆ ಪುಡಿ ಪುಡಿ ಆಗಿಬಿಡುತ್ತೆ. ಸ್ವಲ್ಪ ಚೆನ್ನಾಗಿ ಮಾಗಿಸ್ಬೇಕು. ಅಂಟಂಟು ಬಂದ ಇದು ಕೈಗೆ ಹತ್ತಲಿಲ್ಲ ಅಂದಾಗ ಅದು ಮಾಡ್ಬೇಕಾದ್ರೆ ತೋರಿಸಿ ನೋಡಿ, ಆ ಥರ ಮಾಡ್ಕೊಳ್ಳಿ. ಇದು ಪುಡಿ ಪುಡಿ ಆಗೋದು ಚಾನ್ಸಸ್ ಇರ್ತತೆ. ನೋಡಿಕೊಂಡು ನೀವು ಲಾಸ್ಟಿಗೆ ತಟ್ಟೆಗೆ ಬಗ್ಗಿಸ್ಬೇಕ್ರಿ. ತಟ್ಟೆಗೆ ತುಪ್ಪ ಹಚ್ಕೊಂಡು ಈ ಥರ ಚೆನ್ನಾಗಿ ಬಂದಿದೆ ನೋಡಿ ಎಲ್ಲ.